ನಮಸ್ಕಾರ. ಮೇ ಹದಿನೇಳರಿಂದ I P L ಮತ್ತೆ ಶುರುವಾಗ್ತಾ ಇದೆ. ಹ್ಮ್, ಎಲ್ರಿಗೂ ಖುಷಿ ಇದೆ. RCB ಫ್ಯಾನ್ಸ್ಗಳಿಗಂತೂ ಸಖತ್ ಖುಷಿ ಇದೆ. ಆದ್ರೆ RCB ಫ್ಯಾನ್ಸ್ಗಳಿಗೆ ಖುಷಿ ಜೊತೆಯಲ್ಲಿ ದೊಡ್ಡ ಆಘಾತ ಕೂಡ ಇದೆ. ಫಸ್ಟ್ ಮ್ಯಾಚ್ ಮೇ ಹದಿನೇಳು ಕೋಲ್ಕತ್ತಾ ನೈಟ್ ರೈಡರ್ಸ್ ವಿರುದ್ಧ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಆಡ್ತಾ ಇದೆ. ಹೀಗಿರ್ಬೇಕಾದ್ರೆ ಆರ್ ಸಿ ಬಿಯ ಒಬ್ಬ ದೊಡ್ಡ ಆಟಗಾರ, ಸ್ಟಾರ್ ಆಟಗಾರ ಇದೀಗ ಆರ್ ಸಿ ಬಿಗೆ ಅಲಭ್ಯರಾಗೋದು ಬಹುತೇಕ ಖಚಿತ ಆಗಿದೆ ಅಂತ. ಅದು ಟೂರ್ನಿಯಿಂದ ಅವರೀಗ ಹೊರಗೆ ಹೋಗೋದು ಬಹುತೇಕ ಖಚಿತ ಅಂತ ಹೇಳಲಾಗ್ತಾ ಇದೆ. ಅದು ಬೇರೆ ಯಾರು ಅಲ್ಲ, ನಮ್ಮ ಆಸ್ಟ್ರೇಲಿಯಾದ ವೇಗದ ಬೌಲರ್, ಈ ಬಾರಿ ಆರ್ ಸಿ ಬಿಯ ಬೌಲಿಂಗ್ ಆಧಾರವಾಗಿದ್ದಂತಹ Josh Hezlwood. ಎಸ್, ಹತ್ತು ಮ್ಯಾಚ್ ಇಂದ ಈಗಾಗಲೇ ಹದಿನೆಂಟು ವಿಕೆಟ್ ಪಡೆದಿದ್ರು. ಸಿ ಎಸ್ ಕೆ ವಿರುದ್ಧದ ಮ್ಯಾಚ್ ಅಲ್ಲಿ ಅವರು ಆ, ಭುಜದ ನೋವಿನಿಂದಾಗಿ ಅವರು ಆಡಿರ್ಲಿಲ್ಲ. ನೆಕ್ಸ್ಟ್ ಮ್ಯಾಚ್ಗಳಿಗೆ ಅವ್ರು ರಿಕವರಿ ಆಗ್ತಾರೆ, ಆ, ಎಲ್ಲ ಮ್ಯಾಚ್ಗಳು ಮತ್ತೆ ಆಡ್ತಾರೆ ಅನ್ನೋವಾಗ್ಲೇನೆ ಯುದ್ಧ ಭೀತಿಯಿಂದಾಗಿ ಆ ಏನು I P L ಮುಂದಕ್ಕೆ ಹೋಗಿತ್ತು. ಈಗ ನೇಷನ್ ಕಾಲ್ಸ್ಗೆ ಈಗ Hezlwood ಅವರು ಆಸ್ಟ್ರೇಲಿಯಾಗೆ ವಾಪಸ್ ಹೋಗಿದ್ದಾರೆ. ಈ ವಿಚಾರವಾಗಿ ಪ್ಯಾಟ್ ಕಮಿನ್ಸ್ ಅವರ ಮ್ಯಾನೇಜರ್ ನೀಲ್ ಮ್ಯಾಕ್ಸ್ವೆಲ್ ಅವರು ಆ Hezlwood ಅವರು ಇನ್ನು ಉಳಿದಿರೋ I P L ಮ್ಯಾಚ್ಗಳನ್ನ ಆಡೋದಿಲ್ಲ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟತೆಯನ್ನ ನೀಡಿದ್ದಾರೆ. Hezlwood ಸದ್ಯ ಮು- ಭುಜದ ನೋವಿನಿಂದ ಬಳಲ್ತಿದ್ದಾರೆ. ಆದ್ರೆ ನೆಕ್ಸ್ಟ್ ವಿಶ್ವ ಟೆಸ್ಟ್ ಚಾಂಪಿಯನ್ ಇದೆ, ಹಾಗಾಗಿ ಅದನ್ನ ಗಮನ ಇರಿಸ್ಕೊಂಡು ಅವರು ಮನೆಗೆ ಹೋಗ್ತಾ ಇದ್ದಾರೆ. ಆ, ಆದ್ರೆ ಪ್ಯಾಟ್ ಕಮಿನ್ಸ್ ಅವರು ಹೈದರಾಬಾದ್ ತಂಡದಲ್ಲಿ ಉಳ್ಕೊಂಡು ಆ ಎಲ್ಲ ಉಳಿದ ಮ್ಯಾಚ್ಗಳನ್ನ ಆಡ್ಕೊಂಡು ಹೋಗ್ತಾರೆ. ಆದ್ರೆ Hezlwood ಅವರು ಆ, ಬೇರೆ ಮ್ಯಾಚ್ಗಳಿಗೆ ಅವರು ಅಲಭ್ಯರಾಗ್ತಾರೆ ಅನ್ನೋದ್ರ ಬಗ್ಗೆ ಈಗಾಗಲೇ ಕನ್ಫರ್ಮ್ ಮಾಡಿದ್ದಾರೆ ಆ, ಏನು ಪ್ಯಾಟ್ ಕಮಿನ್ಸ್ ಅವರ ಮ್ಯಾನೇಜರ್ ನೀಲ್ ಮ್ಯಾಕ್ಸ್ವೆಲ್ ಅವರು. ಆ, ಸದ್ಯ ಇದು ಆರ್ ಸಿ ಬಿಗೆ ದೊಡ್ಡ ಹೊಡೆತ ಅಂತಾನೆ ಹೇಳ್ಬೋದು. ಆ, ಕಳೆದ ಸೀಸನ್ ಅಲ್ಲಿ ಆಕ್ಚುಲಿ ಹೇಳ್ಬೇಕಂದ್ರೆ Hezlwood ಅವರು ಸಿ ಎಸ್ ಕೆ ಟೀಮ್ ಅಲ್ಲಿ ಇದ್ರು. ಅಲ್ಲೂ ಸಹ ಭುಜದ ನೋವಿನಿಂದ ಆಡಿರ್ಲಿಲ್ಲ. ಅವಾಗ ಸಿ ಎಸ್ ಕೆ ಪರವಾಗಿ ಲುಂಗಿ ಎಂಗಿಡಿ ಅವರು ಆಡಿದ್ರು. ಈಗ RCB ತಂಡದಲ್ಲಿದ್ದಾರೆ. RCB ತಂಡದಲ್ಲಿ Hezlwood ಈಗ ಭುಜದ ನೋವಿಂದ ಬಳಲ್ತಿದ್ದಾರೆ. ಆ, ಈಗ ಅವರ ಜಾಗದಲ್ಲಿ ಲುಂಗಿ ಎಂಗಿಡಿ ಆಡ್ತಾರ ಅಥವಾ ನುವಾನ್ ತುಷಾರ ಆಡ್ತಾರ ಅನ್ನೋದು ಸದ್ಯಕ್ಕೆ ಇರುವಂತಹ ಕುತೂಹಲ. ಸದ್ಯ Josh Hezlwood ಆ, ಈ ಸೀಸನ್ ಅಲ್ಲಿ ಸದ್ಯ ಹತ್ತು ಪಂದ್ಯಗಳನ್ನ ಆಡಿದ್ರು, ಮೂವತ್ತ ಆರು ಪಾಯಿಂಟ್ ಐದು ಓವರ್ಗಳನ್ನ ಮಾಡಿದ್ರು, ಹದಿನೆಂಟು ವಿಕೆಟ್ಗಳನ್ನ ಪಡೆದುಕೊಂಡಿದ್ರು. ಇನ್ನು ನೂರ ಮೂರು ಡಾಟ್ ಬಾಲ್ಗಳನ್ನ ಮಾಡಿದ್ರು. ಆ ಈ ಸತಿ RCB ಪರ ಅತಿ ಹೆಚ್ಚು ಡಾಟ್ ಬಾಲ್ ಮತ್ತೆ ಅತಿ ಹೆಚ್ಚು ವಿಕೆಟ್ ಪಡೆದ ಆಟಗಾರ ಆಗಿದ್ರು. ಸದ್ಯ ಈಗ Hezlwood ಅವರು ಅಲಭ್ಯರಾಗ್ತಾ ಇರೋದು ಆರ್ ಸಿ ಬಿಗೆ ಒಂದು ರೀತಿಯಲ್ಲಿ ದೊಡ್ಡ ಹಿನ್ನಡೆ ಅಂದ್ರೆ ತಪ್ಪಿಲ್ಲ. ನೋಡೋಣ, ಇನ್ನು ಬೇರೆ ಬೇರೆ ಬೌಲರ್ಗಳಿದ್ದಾರೆ. ಅವರು ಈ ಸತಿ RCB ಬೌಲಿಂಗ್ ವಿಭಾಗದ ಆಧಾರವಾಗಿ ನಿಲ್ತಾರ, Hezlwood ರಿಪ್ಲೇಸ್ಮೆಂಟ್ ಆಗಿ ಅವರ ಸ್ಥಾನವನ್ನು ತುಂಬ್ತಾರ ಅನ್ನೋದನ್ನ ಕಾದ್ ನೋಡೋಣ. ನಿಮ್ ಪ್ರಕಾರ Hezlwood ನೆಕ್ಸ್ಟ್ ಉಳಿದಿರುವ I P L ಮ್ಯಾಚ್ಗಳಿಗೆ ಅಲಭ್ಯರಾಗಿರೋದು ಆರ್ ಸಿ ಬಿಗೆ ಎಷ್ಟು ನಷ್ಟ ಉಂಟು ಮಾಡುತ್ತೆ? ಕಮೆಂಟ್ ಮಾಡಿ ತಿಳಿಸಿ.